ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಕಳೆದ ವಾರ ಹಲವಾರು ಜಗಳಗಳು ನಡೆದು ಹೋಗಿದೆ. ಅದರಲ್ಲೀಗ ಪ್ರಮುಖವಾಗಿ ತ್ರಿವಿಕ್ರಮ್ ಮತ್ತು ಗೌತಮಿ ಅವರ ಮಧ್ಯೆ ನಡೆದಂತಹ ಕೋಡ್ ವರ್ಡ್ ಟಾಕ್ ಈಗ ತುಂಬಾನೇ ಮುನ್ನೆಲೆಗೆ ಬಂದಿದೆ. ಅದರಿಂದಾಗಿ Kiccha Sudeep ಅವರು ತುಂಬಾನೇ ಗರಂ ಆಗಿದ್ದಾರೆ. ತ್ರಿವಿಕ್ರಮ್ ಮತ್ತು ಗೌತಮಿ ಅವರಿಗೆ ಸಖತ್ತಾದಂಥ ಕ್ಲಾಸನ್ನು ಕಿಚ್ಚನ ಪಂಚಾಯಿತಿಯಲ್ಲಿ ತಗೊಂಡಿದ್ದಾರೆ. ಹಾಗಾದರೆ ಏನಾಯಿತು ಕಿಚ್ಚನ ಪಂಚಾಯಿತಿಯಲ್ಲಿ, ಯಾವ ಒಂದು ಕಾರಣಕ್ಕೆ ಈ ಒಂದು ಕೋಡ್ ವರ್ಡನ್ನು ಬಳಸಿ ಮಾತನಾಡಿದ್ರು, ಯಾರ ಬಗ್ಗೆ ಮಾತಾಡಿದ್ರು, ಏನನ್ನ ಮಾತಾಡಿದ್ರು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಕೋಡ್ ವರ್ಡ್ ಟಾಕ್ ಬಂದಿದ್ದಾದ್ರು ಎಲ್ಲಿಂದ ಅಂತಂದರೆ, ಕಳೆದ ವಾರ ನಾವೆಲ್ಲ ಎಲಿಮಿನೇಷನ್ನ ನೋಡಿರ್ತೀವಿ. ಶೋಭಾ ಶೆಟ್ಟಿ ಅವರು ಸ್ವ ಇಚ್ಛೆಯಿಂದ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರ್ತಾರೆ. ಸೊ ಅವರು ಯಾವ ಒಂದು ಕಾರಣಕ್ಕೆ ಈ ಒಂದು ಬಿಗ್ ಬಾಸ್ ಮನೆಯನ್ನು ಬಿಟ್ಟು ಹೊರಗಡೆ ಹೋದ್ರು ಅನ್ನೋದನ್ನ ತ್ರಿವಿಕ್ರಮ್ ಅವರು ಗೌತಮಿ ಅವರ ಹತ್ರ ಹೇಳ್ತಾ ಹೋಗ್ತಾರೆ. ಅದನ್ನು ಕೂಡ ಬಹಿರಂಗವಾಗಿ ಹೇಳ್ಬೋದಿತ್ತು, ಎಲ್ರಿಗೂ ಗೊತ್ತಾಗೋ ರೀತಿಯಲ್ಲಿ ಅಥವಾ ಈ ಒಂದು ಕ್ಯಾಮ್ರಾಗಳಿಗೆ ಗೊತ್ತಾಗುವಂಥ ರೀತಿಯಲ್ಲಿ ಹೇಳ್ಬೋದಿತ್ತು. ಆದರೆ ಅವರು ಕೋಡ್ ವರ್ಡ್ ಮುಖಾಂತರ, ಅಂದರೆ ಮೂರು ಅಕ್ಕಿಗಳನ್ನು ಇಟ್ಟು ಅದರಲ್ಲಿ ಒಂದು ಪಜಲ್ ಥರ ಹೇಳಿ ಅವ್ರಿಗೆ ಅರ್ಥ ಮಾಡಿಸೋಕೆ ಹೋಗ್ತಾರೆ. ಅದು ಈಗ ಬಿಗ್ ಬಾಸ್ನ ರೂಲ್ಸ್ನ ಪ್ರಕಾರ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಸೊ ನಾವು ನೀವೆಲ್ಲ ಒಂದು ಫೂಟೇಜ್ ನೋಡಿದರೆ ನಮಗೇನೂ ಅರ್ಥ ಆಗಲ್ಲ. ಅಂದರೆ ಅವರೊಂದು ಯಾವ ರೀತಿಯಲ್ಲಿ ಆ ಒಂದು ಪಜಲನ್ನು ಬಿಡಿಸಿ ಅಕ್ಕಿ ಕಾಳಿಂದ ಅವರಿಗೆ ವ್ಯಕ್ತಪಡಿಸಿದ್ರು ಅನ್ನೋದು ಯಾರಿಗೂ ಕೂಡ ಗೊತ್ತಾಗಲ್ಲ. ಆದರೆ ಅದು ಈಗ Kiccha Sudeep ಅವರಿಗೆ ಗೊತ್ತಾಗಿದೆ. ಬಿಗ್ ಬಾಸ್ ಟೀಮ್ ಅದು ಯಾವ ರೀತಿ ಮಾತನಾಡಿದ್ರು, ಏನನ್ನ ಮಾತನಾಡಿದ್ರು ಅನ್ನೋದ್ರ ಬಗ್ಗೆ ಕ್ಲಾರಿಟಿಯೊಂದಿಗೆ Kiccha Sudeep ಅವರು ಬಂದಿದ್ದಾರೆ. ಸ್ನೇಹಿತರೆ, ಮೇಲ್ನೋಟಕ್ಕೆ ಕಾಣಿಸುವಾಗೆ ಶೋಭಾ ಶೆಟ್ಟಿ ಹಾಗೂ ಶಿಶಿರ್ ಅವರು ಮೊದಲಿಂದಾನೇ ಗೆಳೆಯರಾಗಿರ್ತಾರೆ. ಅಂದರೆ ಶೋಭಾ ಶೆಟ್ಟಿ ಅವರು ಮನೆ ಒಳಗಡೆ ಬಂದ ನಂತರ ಶಿಶಿರ್ ಅವರು ಅವ್ರನ್ನ ತುಂಬಾ ಆತ್ಮೀಯವಾಗಿ ಕ್ಲೋಸ್ ಆಗ್ತಾ ಹೋಗ್ತಾರೆ. ಅದಾದ ನಂತರ ಮೊನ್ನೆ ಒಂದು ಎಲಿಮಿನೇಷನಲ್ಲಿ ಶೋಭಾ ಶೆಟ್ಟಿ ಅವರು ಸೇವ್ ಆದ ನಂತರ ಶಿಶಿರ್ ಅವರು ಮತ್ತು ಐಶ್ವರ್ಯ ಅವರು ಬಾಟಮ್ 2 ಅಲ್ಲಿ ಕೂತಿರ್ತಾರೆ. ಹೀಗಾಗಿ ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂಥ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು ಅನ್ನುವಂಥ ಒಂದು ಮಾತುಗಳನ್ನು ಕೋಡ್ವರ್ಡ್ ಮುಖಾಂತರ ತ್ರಿವಿಕ್ರಮ್ ಅವರು ಗೌತಮಿ ಅವರಿಗೆ ಹೇಳಿದ್ದಾರೆ ಅನ್ನುವಂಥ ಮಾತಿದೆ. ಸ್ನೇಹಿತರೆ, ಬಿಗ್ ಬಾಸ್ನ ಒಂದು ರೂಲ್ಸ್ ನಿಮಗೆಲ್ಲ ಗೊತ್ತಿರ್ಬೋದು. ಯಾವೊಬ್ಬ ಕಂಟೆಸ್ಟೆಂಟ್ ಕೂಡ ಈ ಒಂದು ಮೈಕ್ನಲ್ಲಿ ಮಾತಾಡ್ದೇನೆ ಕೋಡ್ವರ್ಡನ್ನು ಬಳಸಿ ಅಥವಾ ಬುಕ್ ಮೇಲೆ ಬರೆದು ತೋರಿಸಿ ಅಥವಾ ಈ ಒಂದು ಸನ್ನೆ ಮುಖಾಂತರ ಆಗಲಿ ಯಾವುದೇ ರೀತಿಯ ಒಂದು ಮಾತುಗಳನ್ನು ಎಕ್ಸ್ಪ್ರೆಸ್ ಮಾಡೋಂಗಿಲ್ಲ. ಎಷ್ಟೇ ನೀವು ಏನೇ ಮಾಡಿದ್ರು ಮೈಕ್ನಲ್ಲೇ ಮಾತಾಡಿನೇ ಎಕ್ಸ್ಪ್ರೆಸ್ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ರೂಲ್ಸ್ನ ವಿರುದ್ಧ ತ್ರಿವಿಕ್ರಮ್ ಅವರು ನಡೆದುಕೊಂಡ್ರ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಿವೆ. ಆದರೂ ಕೂಡ ತ್ರಿವಿಕ್ರಮ್ ಅವರು Kiccha Sudeep ಅವರ ಹತ್ರ ವಾದವನ್ನು ಮಾಡ್ತಾರೆ. ನಾನು ಯಾವುದೇ ರೀತಿಯ ತಪ್ಪನ್ನು ಮಾಡಿಲ್ಲ, ನಾನು ಯಾರ ಬಗ್ಗೆ ಕೂಡ ಮಾತಾಡಿಲ್ಲ ಅನ್ನುವಂಥ ವಾದಗಳನ್ನು ಮಾಡ್ತಾರೆ. ಅದಕ್ಕೆ Kiccha Sudeep ಅವರು ತುಂಬಾ ಗರಂ ಆಗ್ತಾರೆ. ಸೊ ಓವರಾಲ್ ಆಗಿ ಕಿಚ್ಚನ ಪಂಚಾಯತಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಗೌತಮಿ ಅವರಾಗಿರ್ಬೋದು, ಮೋಕ್ಷಿತ್ ಅವರಾಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಇವರೆಲ್ಲರನ್ನ ಈಗ ಕಿಚ್ಚ ತರಾಟೆಗೆ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ತ್ರಿವಿಕ್ರಮ್ ಅವರು ಕೋಡ್ವಾಡನ್ನು ನಿಜವಾಗ್ಲೂ ಯೂಸ್ ಮಾಡಿದ್ರ ಅಥವಾ ಅವ್ರು ಹೇಳ್ತಿರೋದು ನಿಜನ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.